ನಮಸ್ಕಾರ ಸ್ನೇಹಿತರೆ, ತಿರುಪತಿಯಿಂದ ಉದ್ಯೋಗಗಳ ನೇಮಕಾತಿ ನಡೀತಾ ಇದೆ ನೋಡಿ. ಸಹಾಯಕರು ಹಾಗೂ ಅಡುಗೆ ಸಹಾಯಕರು ಮತ್ತು ಮನೆಗೆಲಸದವರಿಗೆ ನೇಮಕಾತಿಯ ಸೂಚನೆ ಆಗಿರುತ್ತೆ. ಸಂಪೂರ್ಣವಾಗಿ ಗೌರ್ಮೆಂಟ್ ಉದ್ಯೋಗಗಳು, ಸರ್ಕಾರಿ ಉದ್ಯೋಗಗಳು ಹಾಗೆ ಕಾಯಂ ಉದ್ಯೋಗಗಳಾಗಿರ್ತವೆ ನೋಡಿ. ಅಡುಗೆ ಮಾಡುವವರು 20 ಹುದ್ದೆಗಳಿದ್ದಾವೆ, SLC ಕೇಳಿದ್ದಾರೆ ನೋಡಿ. ಹಾಗೆ ಇನ್ನು ಸಹಾಯಕ ಮನೆ ಕೆಲಸಗಾರ 7 7th ಕೇಳಿದ್ದಾರೆ. ಹಾಗೆ ಕಲೆ ಮತ್ತು ಕರಕುಶಲ, ಸಂಗೀತ ಮತ್ತು ಸಂಗೀತ ಶಿಕ್ಷಕರು ಹಾಗೂ PT come ಯೋಗ ಶಿಕ್ಷಕಿ ಯಾವುದೇ ಪದವಿ ಅಥವಾ ಡಿಪ್ಲೊಮಾ ಕೇಳಿದ್ದಾರೆ. ಶಿಕ್ಷಕ ಹುದ್ದೆಗಳಿಗೆ BSc ಅಥವಾ BEd ಮಾಡಿದರೆ ನೀವು ಶಿಕ್ಷಕ ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ವಯೋಮಿತಿಯನ್ನು ನೋಡೋದಾದರೆ ಇಲ್ಲಿ ನೋಡಿ, 30 ವರ್ಷದಿಂದ 40 ವರ್ಷದ ಒಳಗಿನ ಅರ್ಜಿಗಳನ್ನು ಸಲ್ಲಿಸಬಹುದು. OBC ಅಭ್ಯರ್ಥಿಗಳಿಗೆ 3 ವರ್ಷ ಮತ್ತು SC ST ಅಭ್ಯರ್ಥಿಗಳಿಗೆ 5 ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಇನ್ನು ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ ಸಂದರ್ಶನ ಮತ್ತು ದಾಖಲೆ ಪರಿಶೀಲನೆ ಇರುತ್ತೆ. ಯಾವುದೇ ರೀತಿಯ ಲಿಖಿತ ಪರೀಕ್ಷೆ ಆಗಲಿ, ಯಾವುದೇ ರೀತಿಯ ಒಂದು ಅರ್ಜಿ ಶುಲ್ಕ ಆಗಲಿ ಇರಲ್ಲ, ನೇರ ನೇಮಕಾತಿ ಇರುತ್ತೆ ನೋಡಿ. ಕೇವಲ ಸಂದರ್ಶನ ಮತ್ತು ದಾಖಲೆ ಪರಿಶೀಲನೆಯೊಂದಿಗೆ ಆಯ್ಕೆ ಮಾಡಲಾಗುತ್ತೆ. ಆಯ್ಕೆಯಾದಂಥ ಅಭ್ಯರ್ಥಿಗೆ ಕರ್ನಾಟಕ ಸೇರಿ ಆಲ್ ಇಂಡಿಯಾದಲ್ಲಿ ನೇಮಕಾತಿ ಆಗುತ್ತೆ. ಅರ್ಜಿ ಶುಲ್ಕ ನೋಡಿ, ಸಾಮಾನ್ಯರಿಗೆ 250 ರೂಪಾಯಿ ಇರುತ್ತೆ, ಇತರರಿಗೆ 200 ಇರುತ್ತೆ. ಇದನ್ನು ಆನ್ಲೈನ್ ನೀವು ಪೇ ಮಾಡ್ಬೋದು. ಹಾಗೆ ವೇತನ ಶ್ರೇಣಿಯನ್ನು ನೋಡೋದಾದರೆ ಕನಿಷ್ಠ 7,000ದಿಂದ 10,000ವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಇದು ಜಾಸ್ತಿ ಕೂಡ ಆಗ್ತಾ ಹೋಗುತ್ತೆ. ಇನ್ನು ಫ್ರೆಂಡ್ಸ್, ಈ ಒಂದು ಅಡ್ರೆಸ್ಗೆ ನೀವು ನಿಮ್ಮ RESUME ಅಥವಾ ನಿಮ್ಮ CVನ ಕಳಿಸ್ಕೊಡ್ಬೇಕಾಗತ್ತೆ. DW ಅಥವಾ CDW EE ಕಚೇರಿ ಕೊಠಡಿ ಸಂಖ್ಯೆ 506, 5ನೇ ಮಹಡಿ, ಬಿ-ಬ್ಲಾಕ್, ಕಲೆಕ್ಟರೇಟ್, ತಿರುಪತಿ. ಈ ಒಂದು ಅಡ್ರೆಸ್ಗೆ ನೀವು ನಿಮ್ಮ RESUME ಅಥವಾ ನಿಮ್ಮ CVನ ಕಳಿಸ್ಕೊಡ್ಬೇಕಾಗತ್ತೆ ಪೋಸ್ಟ್ ಮುಖಾಂತರ, ರಿಜಿಸ್ಟರ್ ಪೋಸ್ಟ್ ಅಥವಾ ಸ್ಪೀಡ್ ಪೋಸ್ಟ್ ಮುಖಾಂತರ. ಇನ್ನು ಪ್ರಮುಖ ದಿನಾಂಕಗಳನ್ನು ನೋಡೋದಾದರೆ 20 ಮೇ 2025 ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ. ಈ ಒಂದು ಕೊನೆಯ ದಿನಾಂಕದೊಳಗಾಗಿ ನೀವು ಆನ್ಲೈನ್ ಮೂಲಕ ಅಥವಾ ಆಫ್ಲೈನ್ ಮೂಲಕ ಎರಡೂ ಕಡೆಯಿಂದ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ತಿರುಪತಿಯಿಂದ ಉದ್ಯೋಗಗಳ ನೇಮಕಾತಿ ನಡೀತಾ ಇದೆ ನೋಡಿ. ಸಹಾಯಕರು ಹಾಗೂ ಅಡುಗೆ ಸಹಾಯಕರು ಮತ್ತು ಮನೆಗೆಲಸದವರಿಗೆ ನೇಮಕಾತಿಯ ಸೂಚನೆ ಆಗಿರುತ್ತೆ. ಸಂಪೂರ್ಣವಾಗಿ ಗೌರ್ಮೆಂಟ್ ಉದ್ಯೋಗಗಳು, ಸರ್ಕಾರಿ ಉದ್ಯೋಗಗಳು ಹಾಗೆ ಕಾಯಂ ಉದ್ಯೋಗಗಳಾಗಿರ್ತವೆ ನೋಡಿ. ಅಡುಗೆ ಮಾಡುವವರು 20 ಹುದ್ದೆಗಳಿದ್ದಾವೆ, SLC ಕೇಳಿದ್ದಾರೆ ನೋಡಿ. ಹಾಗೆ ಇನ್ನು ಸಹಾಯಕ ಮನೆ ಕೆಲಸಗಾರ 7 7th ಕೇಳಿದ್ದಾರೆ. ಹಾಗೆ ಕಲೆ ಮತ್ತು ಕರಕುಶಲ, ಸಂಗೀತ ಮತ್ತು ಸಂಗೀತ ಶಿಕ್ಷಕರು ಹಾಗೂ PT come ಯೋಗ ಶಿಕ್ಷಕಿ ಯಾವುದೇ ಪದವಿ ಅಥವಾ ಡಿಪ್ಲೊಮಾ ಕೇಳಿದ್ದಾರೆ. ಶಿಕ್ಷಕ ಹುದ್ದೆಗಳಿಗೆ BSc ಅಥವಾ BEd ಮಾಡಿದರೆ ನೀವು ಶಿಕ್ಷಕ ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ವಯೋಮಿತಿಯನ್ನು ನೋಡೋದಾದರೆ ಇಲ್ಲಿ ನೋಡಿ, 30 ವರ್ಷದಿಂದ 40 ವರ್ಷದ ಒಳಗಿನ ಅರ್ಜಿಗಳನ್ನು ಸಲ್ಲಿಸಬಹುದು. OBC ಅಭ್ಯರ್ಥಿಗಳಿಗೆ 3 ವರ್ಷ ಮತ್ತು SC ST ಅಭ್ಯರ್ಥಿಗಳಿಗೆ 5 ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಇನ್ನು ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ ಸಂದರ್ಶನ ಮತ್ತು ದಾಖಲೆ ಪರಿಶೀಲನೆ ಇರುತ್ತೆ. ಯಾವುದೇ ರೀತಿಯ ಲಿಖಿತ ಪರೀಕ್ಷೆ ಆಗಲಿ, ಯಾವುದೇ ರೀತಿಯ ಒಂದು ಅರ್ಜಿ ಶುಲ್ಕ ಆಗಲಿ ಇರಲ್ಲ, ನೇರ ನೇಮಕಾತಿ ಇರುತ್ತೆ ನೋಡಿ. ಕೇವಲ ಸಂದರ್ಶನ ಮತ್ತು ದಾಖಲೆ ಪರಿಶೀಲನೆಯೊಂದಿಗೆ ಆಯ್ಕೆ ಮಾಡಲಾಗುತ್ತೆ. ಆಯ್ಕೆಯಾದಂಥ ಅಭ್ಯರ್ಥಿಗೆ ಕರ್ನಾಟಕ ಸೇರಿ ಆಲ್ ಇಂಡಿಯಾದಲ್ಲಿ ನೇಮಕಾತಿ ಆಗುತ್ತೆ. ಅರ್ಜಿ ಶುಲ್ಕ ನೋಡಿ, ಸಾಮಾನ್ಯರಿಗೆ 250 ರೂಪಾಯಿ ಇರುತ್ತೆ, ಇತರರಿಗೆ 200 ಇರುತ್ತೆ. ಇದನ್ನು ಆನ್ಲೈನ್ ನೀವು ಪೇ ಮಾಡ್ಬೋದು. ಹಾಗೆ ವೇತನ ಶ್ರೇಣಿಯನ್ನು ನೋಡೋದಾದರೆ ಕನಿಷ್ಠ 7,000ದಿಂದ 10,000ವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಇದು ಜಾಸ್ತಿ ಕೂಡ ಆಗ್ತಾ ಹೋಗುತ್ತೆ. ಇನ್ನು ಫ್ರೆಂಡ್ಸ್, ಈ ಒಂದು ಅಡ್ರೆಸ್ಗೆ ನೀವು ನಿಮ್ಮ RESUME ಅಥವಾ ನಿಮ್ಮ CVನ ಕಳಿಸ್ಕೊಡ್ಬೇಕಾಗತ್ತೆ. DW ಅಥವಾ CDW EE ಕಚೇರಿ, ಕೊಠಡಿ ಸಂಖ್ಯೆ 506, 5ನೇ ಮಹಡಿ, ಬಿ-ಬ್ಲಾಕ್, ಕಲೆಕ್ಟರೇಟ್, ತಿರುಪತಿ. ಈ ಒಂದು ಅಡ್ರೆಸ್ಗೆ ನೀವು ನಿಮ್ಮ RESUME ಅಥವಾ ನಿಮ್ಮ CVನ ಕಳಿಸ್ಕೊಡ್ಬೇಕಾಗತ್ತೆ ಪೋಸ್ಟ್ ಮುಖಾಂತರ, ರಿಜಿಸ್ಟರ್ ಪೋಸ್ಟ್ ಮುಖಾಂತರ. ಇನ್ನು ಪ್ರಮುಖ ದಿನಾಂಕಗಳನ್ನು ನೋಡೋದಾದರೆ 20 ಮೇ 2025 ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ. ಈ ಒಂದು ಕೊನೆಯ ದಿನಾಂಕದೊಳಗಾಗಿ ನೀವು ಆನ್ಲೈನ್ ಮೂಲಕ ಅಥವಾ ಆಫ್ಲೈನ್ ಮೂಲಕ ಎರಡೂ ಕಡೆಯಿಂದ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ.